ಅಪ್ಪ,
ಹೋಗಿ ಬರುವೆ ನಮ್ಮ.
ಹೌದಪ್ಪ.
ಆಗಲಿ ತಾಯಿ.
ನಾನು ಹೋಗಿ ಬರುವೆನು, ನನಗೆ ಆಶೀರ್ವಾದ ಮಾಡಿರಿ.
ಆಗಮ್ಮ. ಸುಮಂಗಲಿಯಾಗಿ ಬಾಳು ಮಗಳೇ. ಪ್ರೇಮದಿ ಕುಮಾರಿ ಕುಮಾರಿ, ಪ್ರೇಮದಿ ಕುಮಾರಿ ಕುಮಾರಿ.
ಆಗಲಪ್ಪ, ನಾನು
ಪ್ರೇಮದಿ ಕುಮಾರಿ ಕುಮಾರಿ, ಪ್ರೇಮದಿ ಕುಮಾರಿ ಕುಮಾರಿ. ಪತಿ ಮಹಾದೇವ, ಪತಿ ಪರಮಾತ್ಮ, ಪತಿ ಮಹಾದೇವ, ಪತಿ ಮಹಾದೇವ, ಪತಿ ಮಹಾದೇವ, ಪತಿ ಪರಮಾತ್ಮ, ಪತಿ ದೈವವೆಂದು ಶ್ರುತಿ ಸಾರುತ್ತಿದೆ. ಪತಿ ದೈವವೆಂದು ಶ್ರುತಿ ಸಾರುತ್ತಿದೆ. ಪ್ರೇಮದಿ ಕುಮಾರಿ ಕುಮಾರಿ, ಪ್ರೇಮದಿ ಕುಮಾರಿ ಕುಮಾರಿ. ಮಲ್ಲಮ್ಮ ಬಾರಮ್ಮ ತಾಯಿ. ಆಗಲಿ. ಪತಿ ಮಹಾದೇವ, ಪತಿ ಪರಮಾತ್ಮ, ಪತಿ ಮಹಾದೇವ, ಪತಿ ಮಹಾದೇವ, ಪತಿ ಪರಮಾತ್ಮ. ಮಲ್ಲಿಕಾರ್ಜುನ ಮಲ್ಲೇಶ.
ಪತಿ ಮಹಾದೇವ, ಪತಿ ಪರಮಾತ್ಮ, ಪತಿ ದೈವವೆಂದು ಶ್ರುತಿ ಸಾರುತ್ತಿದೆ. ಪತಿ ದೈವವೆಂದು ಶ್ರುತಿ ಸಾರುತ್ತಿದೆ. ಪ್ರೇಮದಿ ಕುಮಾರಿ ಕುಮಾರಿ, ಪ್ರೇಮದಿ ಕುಮಾರಿ, ಪ್ರೇಮದಿ ಕುಮಾರಿ, ಪ್ರೇಮದಿ ಕುಮಾರಿ ಕುಮಾರಿ. ಮಗು ಮಲ್ಲಮ್ಮ,
ಅಪ್ಪ,
ಮಾವನ ಮನೆಯಲ್ಲಿ ಯಾವ ರೀತಿಯಿಂದ ವರ್ತಿಸಬೇಕೆಂಬುದು ಅರಿತವಳಾದ ನಿನಗೆ ನಾನೇನು ಹೆಚ್ಚಿಗೆ ಹೇಳಿಲ್ಲಮ್ಮ. ಆದರೂ ಪಿತೃಧರ್ಮಕ್ಕೆ ಅನುಸಾರವಾಗಿ ಹೇಳುವುದೇ ನನ್ನ ಕರ್ತವ್ಯ ತಾಯಿ.
ಹೇಳಪ್ಪ, ಹೇಳು.
ಮಗು ಮಲ್ಲಮ್ಮ,
ಅಪ್ಪ,
ಗುರು ಲಿಂಗ ಜಂಗಮರ ಪಾದ ಸೇವೆಯನ್ನು ನೀನು ಮರೆದಿರಮ್ಮ.
ಇಲ್ಲಪ್ಪ, ಇಲ್ಲ.
ಹಾಗೂ ನಿನ್ನ ಪತಿ ಪಾದ ಸೇವೆಯನ್ನು ಮಾಡಿ, ಪತಿ ಪಾದ ಸೇವೆಯನ್ನು ಕೈಯುತ್ತೆ ಹಿತದ ಗುರು ಹಿರಿಯರಾಜ್ಞೆಯನ್ನು ಪಾಲಿಸುವುದೇ ಪತಿವ್ರತೆಯರೆಂದೆನಿಸಿ ಮೆರೆಯುತ್ತೆ. ಸ್ಥಿತಿಯೋ ಸತ್ಕೀರ್ತಿಯನ್ನು ಪಡೆದು ಬಾಳಿರು ಬಾಳದಿರು. ಸುಮತೆ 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 ಸುಮತೆ. ಮಗು ಮಲ್ಲಮ್ಮ, ನಿನ್ನ ಪತಿ ಪಾದ ಸೇವೆಯನ್ನು ಮಾಡಿ ಅವನನ್ನು ಆನಂದ ಸಾಗರದಲ್ಲಿ ಮುಳುಗಿಸಮ್ಮ.
ಅಪ್ಪ, ಹಾಗೆ ಆಗಲಿಪ್ಪ, ಹಾಗೆ ಆಗಲಿ.
ಮನೆಯಲ್ಲಿದ್ದ ಆಳು ಹೋಳುಗಳಿಗೆ ಸಿಟ್ಟು ಸಿಡುಕಿನ ಮಾತುಗಳನ್ನು ಆಡದಿರು ತಾಯಿ.
ಹಾ, ಆಡುವುದಿಲ್ಲಪ್ಪ, ಆಡುವುದಿಲ್ಲ.
ಭಾವ ಮೈದುನರಲ್ಲಿ ಅಪ್ರೀತಿಯನ್ನು ತೋರಿಸಬೇಡ ಮಗಳೇ.
ಇಲ್ಲಪ್ಪ, ಇಲ್ಲ, ಇಲ್ಲ.
ಅತ್ತೆ ನೆಗುಡಿಯರು ಕೂಡ ಮಮತೆಲಿಂದೇ ವರ್ತಿಸಮ್ಮ.
ಹಾಗೆ ಆಗಲಪ್ಪ.
ಇನ್ನು ಎಲ್ಲವನ್ನು ಬಲ್ಲವಳಾದ ನಿನಗೆ ನಾನೇನು ಹೆಚ್ಚಿಗೆ ಹೇಳಲಮ್ಮ. ಶ್ರೀ ಮಲ್ಲಿಕಾರ್ಜುನ ಅನುಗ್ರಹವನ್ನು ಪಡೆದು ಸುಖಿಯಾಗು ಮಗಳೇ, ಸುಖಿಯಾಗಮ್ಮ.
ಮಲ್ಲಿಕಾರ್ಜುನ, ಮಲ್ಲೇಶ, ಪರಮಾತ್ಮ. ಅಪ್ಪಯ್ಯ,
ಮಗಳೇ,
ತಮ್ಮ ಉಪದೇಶದಂತೆ ನಾನು ಎಲ್ಲರ ಕೂಡ ಮಮತೆಯಿಂದ ವರ್ತಿಸುವೆನಪ್ಪ.
ಹಾ ಆಗಲಿ ತಾಯಿ.
ಪತಿಯನ್ನು ಶ್ರೀ ಸಾಕ್ಷಾತ್ ಮಲ್ಲಿಕಾರ್ಜುನನಂತೆ ಭಾವಿಸಿ
ಓಹೋ,
ಅವರ ಪಾದ ಸೇವೆಯನ್ನು ಮಾಡಿಕೊಂಡು ಧನ್ಯಳಾಗುವೆನಪ್ಪ.
ಆಗ್ಲಮ್ಮ,
ಅತ್ತೆ ಮಾವಂದಿರ ಸೇವೆಯನ್ನು ಅವರ ತೊತ್ತಿನಂತೆ ಮಾಡಿ ಅವರಿತ್ತ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವೆನಪ್ಪ.
ಆಗಲಿ ಮಗಳೇ,
ಇದು ಅಲ್ಲದೆ ಶ್ರೀ ಚನ್ನ ಮಲ್ಲಿಕಾರ್ಜುನನ ಅನುಗ್ರಹವನ್ನು ಪಡೆದುಕೊಂಡು ಧನ್ಯಳಾಗುವೆನಪ್ಪ, ಧನ್ಯಳಾಗುವೆ.
ಆಗಲಿ ತಾಯಿ, ಆಗ್ಲಮ್ಮ.
ತಂಗಿ ಮಲ್ಲಮ್ಮ, ನಡೆಯಮ್ಮ, ಹೊತ್ತಾಗುವುದಿಲ್ಲವೇ? ಹೆಣ್ಣು ಮಕ್ಕಳು ತವರು ಮನೆಯನ್ನು ಬಿಟ್ಟು ಹೊರಬೀಳಬೇಕಾದರೆ ಕಾಲಗಳೇ ಇರುವುದಿಲ್ಲ. ತಂಗಿ ನಡೆಯಮ್ಮ, ಆ ಗುಡ್ಡದ ದಾರಿ ಸಮನಾದದ್ದಲ್ಲ. ಕತ್ತಲಾಗುವಷ್ಟರಲ್ಲಿ ನಾವು ಆ ಊರನ್ನು ಸೇರಬೇಕಾಗುವುದು.
ಮಗು ಮಲ್ಲಮ್ಮ,
ಅಪ್ಪ,
ಕಾಡು ದಾರಿ, ದೂರಿನ ಪ್ರವಾಸ, ಜೋಕೆ ಮಗಳೇ, ಜೋಕೆ ಮಗಳೇ.
ಅಪ್ಪ, ತಾವಾದರೂ ಕೂಡ ಎನ್ನ ಸಂಗಡ ಅಲ್ಲಿವರೆಗೆ ಬರಬೇಕಾಗುವುದಪ್ಪ.
ಏನಮ್ಮ, ನಾನು ನಿನ್ನ ಸಂಗಡ ಬರಬೇಕಾಗುವುದೇ?
ಹೌದಪ್ಪ.
ನಡೆಯಮ್ಮ ಹಾಗಾದರೆ.
ಆ ನಡೆಯಪ್ಪ.
ಹಾ ನಡೆಯಮ್ಮ.
ಎನ್ನ ಮಾಯದ ಮದವಾ ಮುರಿಯಯ್ಯ, ಎನ್ನ ಮಾಯದ ಮದವಾ ಮುರಿಯಯ್ಯ, ಎನ್ನ ಮಾಯದ ಮದವಾ ಮುರಿಯಯ್ಯ, ಎನ್ನ ಮಾಯದ ಮಧವ ಮುರಿಯಯ್ಯ. ಎನ್ನ ಕಾಯದ ಕತ್ತಲ ಕಳೆಯಯ್ಯ, ಎನ್ನ ಕಾಯದ ಕತ್ತಲೆ ಕಳೆಯಯ್ಯ, ಎನ್ನ ಮಾಯದ ಮದವ ಮುರಿಯಯ್ಯ, ಎನ್ನ ಮಾಯದ ಮದವ ಮುರಿಯಯ್ಯ. ಎನ್ನ ಜೀವದ ಜಂಜಾಡ ಬಿಡಿಸಯ್ಯ, ಎನ್ನ ಜೀವದ ಜಂಜಾಡ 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 ಬಿಡಿಸಯ್ಯ, ಎನ್ನ ಜೀವದ ಜಂಜಾಡ ಬಿಡಿಸಯ್ಯ. ಆ ಆ ಆ ಜಂಜಾಡ ಬಿಡಿಸಯ್ಯ, ಜಂಜಾಡ ಬಿಡಿಸಯ್ಯ, ಎನ್ನ ದೇವ ಜನ ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ. ಆ ಆ ಆ ಮಲ್ಲಿಕಾರ್ಜುನ ಪರಮಾತ್ಮ ಮಲ್ಲಿನಾಥ. ಆ ಆ ಆ ಆ ಆ ಆ ಎನ್ನ ದೇವ ಜನ್ನ ಮಲ್ಲಿಕಾರ್ಜುನ, ಎನಗೆ ಸುತ್ತಿದ ಮಾಯಾ ಪ್ರಪಂಚವ ಬಿಡಿಸಯ್ಯ, ಎನಗೆ ಸುತ್ತಿದ ಮಾಯಾ ಪ್ರಪಂಚವ ಬಿಡಿಸಯ್ಯ, ಎನ್ನ ಮಾಯದ ಮದವ ಮುರಿಯಯ್ಯ, ಎನ್ನ ಮಾಯದ ಮದವ, ಮಾಯದ ಮದವ ಮಾಯದ.